ಹುಷಾರಿಲ್ಲದೆ ನೋಡಿ ಹೇಗಾಗ್ಬಿಟ್ಟಿದೆ, ಕಣ್ಣೆಲ್ಲ ನೋಡಿ ಡಾರ್ಕ್ ಸರ್ಕಲ್ ಬಂದಾಗಿದೆ. ಸೊ ಅಮ್ಮನ ಬಿಟ್ಬಿಟ್ಟು ನೈಟ್ ಬಂದೆ ನಾನು. ಸರಿ, ಸತೀಶ್ ಅವರು ಬಂದಿದ್ದರು, ಊಟ ಎಲ್ಲ ಮಾಡಿಕೊಂಡು ಉಪ್ಸಾರು ಮಾಡಿದ್ವಲ್ಲ, ಸೊ ಅದನ್ನು ತಿಂದ್ಕೊಂಡು ಆನಂತರ ನನ್ನ ತಮ್ಮ ಚಿಕನ್ ಬೇರೆ ತಂದ, ಸೊ ಅದನ್ನು ಊಟ ಮಾಡಿಕೊಂಡು ಆನಂತರ ನೈಟೇ ಬಂದುಬಿಟ್ವಿ. ಕಾರ್ ತಂದಿದ್ದರು ಸತೀಶು. ಸೊ ನೈಟ್ ಬಂದಾದಮೇಲೆ ಬೆಳಗ್ಗೆ ಲೇಟ್ ಆಯಿತು. ಸೊ ಅವನಿಗೂ ಟಿಫನ್ಗೆ ಕಟ್ಟಲೇ ಇಲ್ಲ ಮಿಂಚುಗೆ. ಹೋಟೆಲಲ್ಲಿ ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಅವು ಅದೂ ಆಗಲಿಲ್ಲ, ಅಪ್ಪ ತೊಗೊಂಡು ಕೊಟ್ಟಿದ್ದಾರೆ. ಅನಂತರ ಇವತ್ತಿನ ರುಟೀನ್ ತೋರಿಸೋಣ ಅಂತಂದ್ಬಿಟ್ಟು, ರುಟೀನ್ ಅಂದರೆ ಏನಿಲ್ಲ, ಸಣ್ಣ ಪುಟ್ಟದ ಅಂದರೆ ಅವರೆಕಾಯ್ದು ಸ್ವಲ್ಪ ಇನ್ಫಾರ್ಮೇಷನ್ಸ್ ಕೊಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಓಕೆನಾ. ಯಾರಿಗೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸೊ ಯಾರಿಗೆಲ್ಲ ಇಷ್ಟ ಆಗ್ತಿದೆ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಇನ್ಫಾರ್ಮೇಷನ್ಸ್ ಎಲ್ಲರಿಗೂ ತಲುಪಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಬರುವಂಥ ಕೆಲವೊಂದು ಇನ್ಫಾರ್ಮೇಷನ್ಸ್ನ ನಾನು ಶೇರ್ ಮಾಡ್ತೀನಿ ನನ್ನ ಚಾನಲಲ್ಲಿ. Because ನನ್ನ ನನಗೆ ಗೊತ್ತಿರೋಷ್ಟು ನಾನು ಶೇರ್ ಮಾಡ್ತೀನಿ, ನನಗೆ ಎಲ್ಲ ಗೊತ್ತು ಅಂತ ನಾನು ಹೇಳೋಕ್ಕೆ ಬರೋದಿಲ್ಲ. ಸೊ ನಾನು ಶೇರ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತಲೇ ಕೇಳ್ಕೊತೀನಿ. ವ್ಲಾಗು ಕಂಟಿನ್ಯೂ ಆಗುತ್ತೆ. ಹಾಯ್ ಎಲ್ರಿಗೂ, welcome back again. ನಾನು ಎವ್ರಿ ಡೇ ರುಟೀನ್ನ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಇವತ್ತು ನಿನ್ನೆ ವ್ಲಾಗ್ ಇವಾಗ ಮತ್ತೆ ಕಂಟಿನ್ಯೂ ಆಗ್ತಿದೆ ನೋಡಿ. ಮಧ್ಯಾಹ್ನ ಆಗಿದೆ. ಸೊ ನಾನು ಯಾವಾಗಲೂ ಮಧ್ಯಾಹ್ನ ಹೊತ್ತು ಕೃಷ್ಣ, ಲಿಟಲ್ ಕೃಷ್ಣ ಬರ್ತಾ ಇರುತ್ತೆ ಚಿಂಟು ಟಿ ವಿನಲ್ಲಿ. ಸೊ ನೋಡಿನೇ ಅಭ್ಯಾಸ. ಅನಂತರ ನೋಡಿ, ಊರಿಂದ ಅವರೆಕಾಯಿ ತಂದಿದ್ನಲ್ಲ, ಸೊ ನನಗೂ ಕೊಟ್ಟಿದ್ದರು ಅಜ್ಜಿ. ಸೊ ಬಿಡಿಸಿ ಬಿಡಿಸಿ ಹಾಗೆ ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ನೆನೆದ್ಬಿಟ್ರೆ ಕಾಳು ಇತ್ಕೋದಕ್ಕೆ ಸುಲಭ ಆಗುತ್ತೆ, ಬೇಗ ನೆನೆಯುತ್ತೆ ಅಂತಂದ್ಬಿಟ್ಟು. ಅನಂತರ ನೋಡಿ, ನಿಮ್ಗೆ ಏನೋ ಒಂದು ತೋರಿಸ್ಬೇಕು. ಇಲ್ಲಿ ಹುಳು ಇದೆ, ಅಬ್ಸರ್ವ್ ಮಾಡಿದ್ರಲ್ಲ. ಈ ಹುಳುವಿನ ಪಾತ್ರ ಏನು ಅಂತ ಇವತ್ತು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಅವರೆಕಾಯಿ ಬಂದುಬಿಟ್ಟು ನಿಮಗೆ ಸೊಗಡಿರೋ ಅಂಥ ಅವರೆಕಾಯಿ ನಿಮಗೆ ತುಂಬಾ ರುಚಿ ಇರುತ್ತೆ ಸಾಂಬಾರೆಲ್ಲ. ಸೊ ಸೊಗಡು ಏನಕ್ಕೆ ಬರುತ್ತೆ ಅಂತಂದರೆ ಈ ಹುಳುವಿಂದನೇ ಸಾಧ್ಯ ಆಗುತ್ತೆ. ಸೊ ಈ ಹುಳುಗಳು ಎಷ್ಟು ಪಾತ್ರನ ವಹಿಸ್ತವೆ ಅಂತಂದರೆ ಆ ಸೊಗಡು ಅನ್ನೋದು, ಆ ಸ್ಮೆಲ್ ಏನಿದೆ ಅದನ್ನು ಸೃಷ್ಟಿ ಮಾಡ್ತವೆ ಒಂದು. ಅನಂತರ ಸಾರಿಗೆ ಟೇಸ್ಟು ಎನ್ಹಾನ್ಸ್ ಮಾಡುತ್ತೆ. ಹಾಗಂತ ಹುಳು ಹಾಕೊಂಡು ತಿನ್ನಿ ಅಂತಲ್ಲ, ಅವರೆಕಾಯಿನಲ್ಲಿರೋವಂಥದ್ದನ್ನು ಹೇಳ್ತಾ ಇದ್ದೀನಿ. ಅನಂತರ ನೋಡಿ, ಅವರೆಕಾಯಿ ಸೊಗಡಿರೋ ಅಂಥ ಅವರೆಕಾಯಿ ನೀವು ಮಾಡಿಕೊಂಡ್ರೆ ಎಷ್ಟು ರುಚಿ ಅಂತಂದರೆ ನೀವು ಪದೇ ಪದೇ ತಿನ್ಬೇಕನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈಗೆಲ್ಲ ಬರೋವಂಥ ಅವರೆಕಾಯಿ ಬಂದುಬಿಟ್ಟು ನಮಗೆ ರುಚಿ ಕೊಡೋದಿಲ್ಲ ತುಂಬ. ಈಗೆಲ್ಲ ಆಲ್ಮೋಸ್ಟು ನಾವು ನೋಡಿದ ಹಾಗೆಯೇ ಫಾರಮ್ ಬಂದ್ಬಿಟ್ಟಿದೆ. ಅಂದರೆ ವರ್ಷಕ್ಕೆ ಒಂದು ಸರಿ ಸೀಸನ್ ಆಗಿ ಸೀಸನ್ನಲ್ಲಿ ನಾವು ತಿಂತಾ ಇದ್ದಂಥದ್ದು. ಸೊ ಇವಾಗ ವರ್ಷ ಇಡೀ ಇರುತ್ತೆ. ಸೊ ಆದ್ರೂ ಈ ಕಾಲದಲ್ಲಿ ತಿಂದ್ರೇ ಅವರೆಕಾಯಿ ಆಗ್ಬೋದು, ತೊಗರಿಕಾಯಿ ಆಗ್ಬೋದು, ಪ್ರತಿಯೊಂದಕ್ಕೂ ಕೆಲವೊಂದು ಸೀಸನ್ ವೈಸ್ ತಿಂದ್ರೇ ಅದು ಅದೇ ಟೇಸ್ಟ್ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತು ನಾನು ಸುಲಿತಾ ಇರೋದು ಅವರೆಕಾಯಿ ಬಂದುಬಿಟ್ಟು ನಿನ್ನೆನೇ ಹೇಳಿದ್ದೀನಿ, ಮುಳ್ಬಾಗ್ಲದು, ಅಂದರೆ ಅಜ್ಜಿ ಊರ್ದು. ಸೊ ಎಷ್ಟು ರುಚಿಯಾಗಿರುತ್ತೆ ಅಂದರೆ ನಿಜವಾಗ್ಲೂ ಈ ಸಾಂಬಾರು ಮುಂದೆ ನಮಗಿನ್ನೇನು ಬೇಡ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅಷ್ಟು ರುಚಿಯಾಗಿರುತ್ತೆ. ಸೊ ಮಾಡೋದನ್ನು ತೋರಿಸ್ತೀನಿ. ಸೊ ಇವಾಗ ಅವರೆಕಾಯಿ ಸುಲ್ಬಿಟ್ಟು ನೆನೆ ನೆನೆಯೋದಕ್ಕೆ ಹಾಕ್ತಾಯಿದ್ದೀನಿ. ಸೊ ಹಾಗೆ ಇದಕ್ಬಿಟ್ಟು ನೈಟ್ ಮಾಡ್ತೀನಿ, ಇಲ್ಲಾಂತಂದರೆ ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಗೆ ದೋಸೆಗೆ ಹಾಕಿದ್ದೀನಿ, ದೋಸೆ ಮಾಡೋಣ ಅಥವಾ ಇಡ್ಲಿ ಮಾಡೋಣ ಅಂತ ನೆನೆಸಿದ್ದೀನಿ. ಸೊ ಅದನ್ನು ರುಬ್ಬಿಟ್ಟು ದೋಸೆ ಅಥವಾ ಇಡ್ಲಿ ಮಾಡಿದ್ರೆ ಸೂಪರಾಗಿರುತ್ತೆ. ಇದಕ್ಕೆ ಚಪಾತಿ, ಮುದ್ದೆ, ಆನಂತರ ಇಡ್ಲಿ, ದೋಸೆ, ಪೂರಿ, ಹಬ್ಬ ಏಳು ಮಾಡಿಸಿದಂಥ ರುಚಿ ಇದಕ್ಕೆ. ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ. ಸೊ ಬನ್ನಿ ತೋರಿಸ್ತೀನಿ ಹೇಗೆಲ್ಲ ಮಾಡೋದು ಅಂತಂದ್ಬಿಟ್ಟು. ಇದೇ ರೀತಿ ಮಾಡ್ಕೊಂಡು ನೋಡಿ, ಅನಂತರ ನನಗೆ ಹೇಳಿ, ಓಕೆನಾ, ಹೇಗಿರುತ್ತೆ ಅಂತಂದ್ಬಿಟ್ಟು. ನೀವು ಮಾಡುವಂಥ ರುಚಿ ನಮಗೆ ಗೊತ್ತಿಲ್ಲ, ಸೊ ನಾನು ಮಾಡುವಂಥ ರುಚಿನ ನಾನು ತೋರಿಸ್ತೀನಿ. ಸೊ ಒಂದು ಸರಿ ನಾನು ಮಾಡುವಂಥ ಅಡುಗೆಗಳನ್ನ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಅನಂತರ ನಾನು ವ್ಲಾಗ್ಸ್ನ ಹಾಕ್ತಾ ಇರ್ತೀನಲ್ಲ, ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವ್ಲಾಗ್ಸು ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಅಮ್ಮ ಹೇಗಿದ್ದಾರೆ, ನೀವು ಹೇಗಿದ್ದೀರಾ ಅಂತ ಕೇಳ್ತಾಯಿದ್ರು. ಸೊ ನಾನು ಹೀಗೆ ಇದ್ದೀನಿ ನೋಡಿ. ಇದೆಲ್ಲ ಸ್ವಲ್ಪ ಊತ ಇದೆ, ಯಾಕಂದರೆ ನನಗೆ ಕೋಲ್ಡ್ ಸೀಸನ್ ಬಂದುಬಿಟ್ರೆ ಇದೆಲ್ಲ ಪೂರ್ತಿ ಊದ್ಕೊಂಡ್ಬಿಡುತ್ತೆ. ಯಾಕಂದರೆ ಇಲ್ಲಿ ಶೀತದ ಗೆಡ್ಡೆ ಅಂತ ಆಗುತ್ತಲ್ಲ, ಸೊ ಆಗಿಬಿಡುತ್ತೆ. ಟ್ಯಾಬ್ಲೆಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಮ್ಮಿನೇ, ಯಾಕಂದರೆ ಚಳಿಗಾಲ, ಸ್ವಲ್ಪ ವೆದರೆಲ್ಲ ತುಂಬ ಚೇಂಜ್ ಇರೋದ್ರಿಂದ ಹುಷಾರಿಲ್ದಂಗೆ ಆಗಿರೋದಷ್ಟೇ. ನಥಿಂಗ್, ಸ್ವಲ್ಪ ದಿನ ಹುಷಾರಾಗ್ತೀವಿ. ಆನಂತರ ಅಮ್ಮ ಬಂದು, ಅಮ್ಮನೂ ಸ್ವಲ್ಪ ಪರವಾಗಿಲ್ಲ, ವಾಮಿಟಿಂಗ್ಸ್ ಕಂಟ್ರೋಲ್ ಆಗಿದೆ, ಬಟ್ ತಲೆ ಚಕ್ಕರ್ ಅಂದರೆ ಗಿಡ್ಡಿನೆಸ್ ಹಾಗೇ ಇದೆ. ಸ್ವಲ್ಪ ಲಿಟಲ್ ಬಿಟ್ ಚೇತರಿಸ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅಡ್ಮಿಟ್ ಮಾಡಿದ್ವಿ, ಓಕೆನಾ. ಓಕೆ, ಪರವಾಗಿಲ್ಲ, ಚೆನ್ನಾಗಿದ್ದೀವಿ ಅಂತಲೇ ಹೇಳ್ತೀನಿ. Thank you ಎಲ್ರಿಗೂ, thank you so much ನಿಮ್ಮ ಕನ್ಸರ್ನ್ಗೆ. ಎಲ್ಲರೂ ಕೂಡ ಕೇಳ್ತಾಯಿದ್ರಿ ಹೇಗಿದ್ದೀರಾ ಹೇಗಿದ್ದೀರಾ ಅಂತಂದ್ಬಿಟ್ಟು. ಓಕೆ, ಲಿಟಲ್ ಬಿಟ್ ಹುಷಾರಾಗಿದ್ದೀವಿ ಅಂತಲೇ ಹೇಳ್ತೀನಿ, ಓಕೆನಾ. ಬನ್ನಿ ನೆಕ್ಸ್ಟು ಕಂಟಿನ್ಯೂ ಮಾಡೋಣ ವಿಡಿಯೋನ.
ಹುಷಾರಿಲ್ಲದೆ ಇರೋದ್ರಿಂದ ಸತೀಶ್ ಅವರು ಸಹ ಕಾಳನ್ನು ಇದಕ್ಕೆ ಕೊಟ್ಟರು, ಅಂದರೆ ಹೆಲ್ಪ್ ಮಾಡಿದ್ರು. ತುಂಬ thank you ಸತಿ, ತುಂಬ thanks. ಯಾಕಂದರೆ ನನಗೂ ಒಬ್ಳಿಗೆ ಕುತ್ಕೊಂಡು ಇದ್ಕಕ್ಕಾಗ್ತಿರ್ಲಿಲ್ಲ ಅಷ್ಟೊಂದು. ಸೊ ಹೆಲ್ಪ್ ಮಾಡಿದ್ದಕ್ಕೆ thank you again. Next ನೋಡಿ, ಇದ್ಕಿನ ಬೇಳೆ ಎಲ್ಲ ಇದಕ್ಕೆ ಬಿಟ್ಟು ಒಂದು ಬೌಲಲ್ಲಿ ಹಾಕಿಟ್ಟಿದ್ದೀನಿ. ನೆಕ್ಸ್ಟು ಸಾಂಬಾರು ಮಾಡೋದಕ್ಕೆ ಬೇಕಲ್ಲ, ಸೊ ಎರಡು ಕಪ್ಪಷ್ಟು ಯೂಸ್ ಮಾಡಿ ಮಿಕ್ಕಿದ್ದು ನಾನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಡ್ತೀನಿ. ನೆಕ್ಸ್ಟ್ ಏನಾದರೂ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಅವರೆಕಾಯಿ ದೋಸೆ, ಅಂದರೆ ಅವರೆಬೇಳೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಸೀಸನ್ ಇದ್ದಾಗ ಏನೆಲ್ಲ ಅಡುಗೆಗಳನ್ನ ಮಾಡ್ಕೊಬೇಕು ಅನ್ನೋದನ್ನು ನಾವು ಮಾಡ್ಕೊಬಿಡ್ಬೇಕು, ಯಾಕಂದರೆ ನೆಕ್ಸ್ಟ್ ಸಿಗೋದಿಲ್ಲ ಅಲ್ವಾ. ಸೊ ಅದಕ್ಕೆ ಸೀಸನ್ ಇದ್ದಾಗಲೇ ಅದ್ರ ಟೇಸ್ಟ್ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲ ಇನ್ಫಾರ್ಮೇಷನ್ಸು ನಿಮ್ಗೆ ಕೊಟ್ಟಿದ್ದೀನಿ. ಇಷ್ಟ ಆಗಿದರೆ ಹೀಗೆ ಲೈಕ್ ಮಾಡ್ತಾಯಿರಿ, ಓಕೆನಾ? ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗೆ ಎ ಎಮ್ ಸಿ ಕುಕ್ವೇರ್ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕಂತಂದರೆ ಸ್ಕ್ರೀನ್ ಮೇಲೆ ಹೋಗುವಂಥ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡಿ ಅಥವಾ ಡೈರೆಕ್ಟಾಗಿ ಕಾಲ್ ಮಾಡಿ. ಇಂಟೀರಿಯರ್ ವರ್ಕ್ಸ್ಗೆ ಹಾಗೆ ಸತೀಶ್ ಅವ್ರದ್ದು ನಂಬರು ಕೂಡ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಹಿತ್ಕಿನ ಬೇಳೆ ಸಾಂಬಾರಿಗೆ ಏನೇನು ಹಾಕೋದು ಅಂತ ನೋಡ್ಕೊಂಬಿಡೋಣ, ಓಕೆನಾ? ರುಬ್ಬೋದಕ್ಕೆ ಇದು ನೋಡಿ ಒಂದು ಕಪ್ಪಷ್ಟು, ಅಂದರೆ ಒಂದೂವರೆ ಕಪ್ಪಷ್ಟು ತೆಂಗಿನಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಪೀಸಾಗಿ ಕಟ್ ಮಾಡಿ ಇಟ್ಕೊಳ್ಳಿ ಅಥವಾ ತುರಿದಾದು ಹಾಕ್ಕೊಳ್ಳಿ. ಆನಂತರ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಹಾಗೆ ಒಂದು ಅರ್ಧ ಟೊಮೊಟೊ, ಹಾಗೆ ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ, ಹಾಗೆ ಒಂದು ಎರಡು ಇಂಚಷ್ಟು ಶುಂಠಿ, ಸ್ವಲ್ಪ ಈರುಳ್ಳಿ, ಓಕೆನಾ? ಹಾಗೆ ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಅಚ್ಕಾರದ ಪುಡಿ ಇಷ್ಟು ಹಾಕ್ಕೊಂಡು ರುಬ್ಕೊ ರುಬ್ಕೊಂಡು ಬರಬೇಕಾಗತ್ತೆ. ಇವಾಗ ಒಂದೊಂದಾಗಿ ಹಾಕ್ಕೊಳ್ಳೋಣ. ಎಲ್ಲನೂ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದರೆ ಆಯಿತು. ಓಕೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೋಡಿ, ಈರುಳ್ಳಿ ಒಂದು ಮುಕ್ಕಾಲು ಸೈಜಷ್ಟು ಹಾಕ್ಕೊಂಡಿದ್ದೀನಿ. ಆವಾಗಲೇ ಸ್ವಲ್ಪ ಹಾಕ್ಕೊಂಡೆ, ಇವಾಗ ಒಂದು ಅರ್ಧ ಹಾಕ್ಕೊಂಡೆ. ಓಕೆ, ಇದು ಬಂದು ಒಗ್ಗರಣೆಗೆ. ಬೆಳ್ಳುಳ್ಳಿನೂ ಹಾಕ್ಕೊಂಬಿಡೋಣ. ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಒಂದು ಐದರಿಂದ ಆರು ಲವಂಗ, ಹಾಗೆ ಒಂದು ಎರಡು ಇಂಚಷ್ಟು ಚಕ್ಕೆ, ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಸಾಲೆ ಸಾರು ಸಾಂಬಾರಲ್ವ, ಸೊ ಅದಕ್ಕೆ ಇರಬೇಕು. ಹಾಗೆ ನೋಡಿ, ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟಿದೆ. ನಾವು ಸಪ್ರೇಟ್ ಹಾಕೊಳ್ಳ ಹಾಕ್ಕೊಳ್ಳೋದು, ಯಾಕಂದರೆ ನಾನು ಒಟ್ಟಿಗೆ ಯಾವುದನ್ನು ಹಾಕಿಸ್ಕೊಂಡು ಬಂದಿಲ್ಲ. ಸೊ ಅದಕ್ಕೆ ಖಾರ ನೋಡಿ ಹಾಕ್ಕೊಳ್ಳಿ. ಹಾಗೆ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ, ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇಡ್ಲಿ ಮಾಡೋದಕ್ಕೆ, ಓಕೆನಾ? ಇಡ್ಲಿಗೆ ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇಷ್ಟನ್ನು ರುಬ್ಕೊಂಡು ಬರ್ತೀನಿ, ಓಕೆನಾ? ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡು ಬರ್ತೀನಿ. ಕೆಲವರು ಹಚ್ಕಾರದ ಪುಡಿ ಹಾಕೋದಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ತಾರೆ. ಹಾಗೆ ಕೆಲವರು ಹಸಿ ಮಸಾಲೆ ಹಾಕೋದಿಲ್ಲ, ಹುರಿದ್ಬಿಟ್ಟು ಹಾಕ್ತಾರೆ. ಬಟ್ ಈ ಮೆಥಡಲ್ಲಿ ಒಂದು ಸರಿ ಟ್ರೈ ಮಾಡಿ, ಮಸ್ತಾಗಿ ಬರುತ್ತೆ ಹಿತ್ಕಿನ ಬೇಳೆ ಸಾಂಬಾರು, ಓಕೆನಾ? ಇನ್ನೂ ಸಾಕಷ್ಟು ಏನು ಪ್ರೊಸೀಜರ್ ಇದೆ, ನಾನು ತೋರಿಸ್ತಾ ಹೋಗ್ತೀನಿ. ಓಕೆ, ಇವಾಗ ರುಬ್ಕೊಂಡು ಬಂದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ, ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ.
ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸಿಡಿದ ನಂತರ ಈರುಳ್ಳಿನ ಸೇರಿಸ್ಕೊಳ್ತೀನಿ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎರಡು ಸೇರಿಸ್ಕೊಳ್ತೀನಿ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತೀನಿ, ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ. ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಅರ್ಧ ಟೊಮೊಟೊ ಇಟ್ಕೊಂಡಿದ್ದಲ್ಲ, ಸೊ ಟೊಮೊಟೊನೂ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಒಂದು ಟೊಮೊಟೊ ದೊಡ್ಡದಿದ್ದರೆ ಹಾಕ್ಕೊಳ್ಳಿ, ಸಾಕಾಗತ್ತೆ. ಹಾಕ್ಕೊಂಡು ಫ್ರೈ ಮಾಡಿ. ಇದ್ಕಿನ ಬೇಳೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಲ್ವಾ, ತೆಗ್ದಿಟ್ಟಿದ್ದೀನಿ. ಒಂದು ಎರಡು ಕಪ್ಪಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ ಇದ್ಕಿನ ಬೇಳೆ. ಮಿಕ್ಕಿದ್ದು ಫ್ರಿಜ್ಜಲ್ಲಿ ಎತ್ತಿಟ್ಕೊತೀನಿ. ಓಕೆ ನೋಡಿ, ಈಗ ಫ್ರೈ ಆಗಿದೆ. ಈಗ ಇದ್ಕಿನ ಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಕಪ್ಪಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಲೈಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ಫ್ರೈ ಮಾಡ್ಕೊಂಬಿಟ್ರೆ ಕಾಳು ಬೇಗ ಬೇಯುತ್ತೆ, ಅನಂತರ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ಒಂದು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮ್ ಇಟ್ಕೊಂಡೆ ಈ ರೀತಿ ಫ್ರೈ ಮಾಡ್ಕೊಂಬಿಡಿ. ನೋಡಿ, ಇಷ್ಟು ಫ್ರೈ ಆದ ನಂತರ ಗೊತ್ತಾಗ್ತಿದೆಲ್ಲ, ಸ್ವಲ್ಪ ಲೈಟಾಗಿ ಶಿಂಕ್ ಆಗಿದೆ ಕಾಳು. ಇವಾಗ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಮಸಾಲೆ ಹಾಕ್ಕೊಂಬಿಡಿ. ಇದನ್ನು ಅಷ್ಟೇ ಹಾಗೆ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕ್ಕೊಳ್ಳೋಣ. ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಯಾಕಂದರೆ ಮಸಾಲೆ ಜಾಸ್ತಿ ರುಬ್ಬಿದ್ದೀನಲ್ವ, ಸಾಂಬಾರು ಜಾಸ್ತಿ ಬೇಕಂತ. ಸೊ ಅದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಲಾಸ್ಟಲ್ಲಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಕುದಿಯೋಕ್ಕೆ ಬಿಟ್ಬಿಡಿ. ವಿಸಿಲೆಲ್ಲ ಹಾಕಿಸ್ಬಾರ್ದು, ಚೆನ್ನಾಗಿರೋದಿಲ್ಲ, ಜಾಸ್ತಿ ಬೆಂದೋಗುತ್ತೆ ಕಾಳು. ಒಂದು ಐದರಿಂದ ಎಂಟು ನಿಮಿಷದೊಳಗಡೆ ಬೆಂದ್ಕೊಂಡ್ಬಿಡುತ್ತೆ. ಹೈ ಫ್ಲೇಮ್ ಇಡಿ. ಆಮೇಲೆ ಸ್ವಲ್ಪ ಕುದಿ ಹತ್ತದ ನಂತರ ಮೀಡಿಯಮ್ ಫ್ಲೇಮ್ ಇಟ್ಟರೆ ಆರಾಮಾಗಿ ಒಂದು ಐದರಿಂದ ಎಂಟು ನಿಮಿಷದೊಳಗಡೆ ಸಾಂಬಾರು ರೆಡಿ ಆಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸು ಮತ್ತು ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕಿದ್ರೆ ಸಖತ್ತು ಟೇಸ್ಟ್ ಬರುತ್ತೆ. ಓಕೆ, ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಲಾಸ್ಟಲ್ಲಿ ಮೆಣಸು ಮತ್ತು ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಮಾತ್ರ ಸಖತ್ತು ಟೇಸ್ಟ್ ಕೊಡುತ್ತೆ, ಟೇಸ್ಟು ಎನ್ಹಾನ್ಸ್ ಮಾಡುತ್ತೆ ಇದು. ಓಕೆ, ಇದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಬಿಟ್ಟು ಕೆಳಗಿಳಿಸ್ಬಿಡಿ ಸಾಕು. ಅಂದರೆ ಬೆಳ್ಳುಳ್ಳಿ ಬೇಯೋವರೆಗೂ ಅಷ್ಟೇ. ನೋಡಿ, ಆಲ್ರೆಡಿ ಕುದ್ದಿದೆ ಬೇಳೆ, ನಿಮ್ಗೆ ಗೊತ್ತಾಗ್ಬೋದು. ಇದು ತೋರಿಸ್ತೀನಿ.
ಹಂಗಂದರೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇನ್ನೊಂದು ಸ್ವಲ್ಪ ಅರಳಬೇಕಷ್ಟೆ. ಆ ಮೆಣಸು ಬೆಳ್ಳುಳ್ಳಿ ಹಾಕಿದ ನಂತರ ಲೈಟಾಗಿ ಅರಳುತ್ತೆ, ನಾನು ತೋರಿಸ್ತೀನಿ. ಆ ಟೈಮಲ್ಲಿ ಇಳಿಸ್ಬಿಡಿ, ಯಾಕಂದರೆ ಬಿಸಿ ಇರುತ್ತಲ್ಲ, ಮತ್ತೆ ಅದೇ ಬಿಸಿಗೆ ಬೆಂದ್ಕೊಳ್ಳುತ್ತೆ. ಸೊ ಅದಕ್ಕೆ ಇನ್ನೊಂದು ಎರಡು ನಿಮಿಷ ಬೆಂದರೆ ಸಾಂಬಾರು ರೆಡಿ, ಇದ್ಕಿನ ಬೇಳೆ ಸಾಂಬಾರು ರೆಡಿ.
ದೋಸೆಗೆ ಹಾಕಿದ್ದೆ ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ. ಅನಂತರ ಇಲ್ಲಿ ಮೂರು ಗ್ಲಾಸಷ್ಟು ಅಕ್ಕಿನ ನೆನೆಸ್ಕೊಂಡಿದ್ದೀನಿ. ಹಾಗೆ ಇವತ್ತು ನೋಡಿ ಅನ್ನನ ಹಾಕಿ ರುಬ್ಕೊತಾ ಇದ್ದೀನಿ, ಅವಲಕ್ಕಿ ಹಾಕ್ತಿಲ್ಲ, ಇವತ್ತಿನ ಸ್ಪೆಷಲ್ ಇದೆ, ಸರಿನಾ? ಇವಾಗ ರುಬ್ಕೊಂಡು ಬರ್ತೀನಿ. ಎಷ್ಟು ಗೊತ್ತಾಯ್ತಲ್ಲ, ಮೂರು ಗ್ಲಾಸಷ್ಟು ಅಕ್ಕಿ, ಹಾಗೆ ಒಂದು ಎರಡು ಕೈ ಹಿಡಿಯಷ್ಟು ಅನ್ನ, ಹಾಗೆ ಉದ್ದಿನಬೇಳೆ ಬಂದು ಮುಕ್ಕಾಲು ಗ್ಲಾಸಷ್ಟು ಹಾಕಿದ್ರೆ ಸಾಕಾಗತ್ತೆ. ಸ್ವಲ್ಪ ಕಡಲೆಬೇಳೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡ್ರೆ ಸಾಕು. ಇವಾಗೆಲ್ಲನೂ ರುಬ್ಕೊಂಡು ಬರ್ತೀನಿ.
ನೋಡಿ ರುಬ್ಕೊಂಡು ಬಂದಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿಡ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೆಕ್ಸ್ಟ್ ಡೇ ಇಡ್ಲಿ ಮಾಡುವಾಗ ಹಾಕ್ಕೊಂಡ್ರೆ ಆಯಿತು. ಈ ರೀತಿ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡಿಬಿಟ್ಟು ಒಂದು ಎಂಟರಿಂದ ಹತ್ತು ಅವರು ಫರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಬಿಡಬೇಕಾಗತ್ತೆ.
ಯಾವಾಗಲೂ ಮ್ಯಾರಿನೇಟ್ ಮಾಡೋದಕ್ಕೆ ಕೆಳಗಡೆ ಪಾತ್ರೆ ಇದೆಯಲ್ಲ, ಸೊ ಮೇಲೆ ಮುಚ್ಚಿಬಿಟ್ಟು ಭಾರವಾಗಿರೋ ವಸ್ತುನ ಇಡಬೇಕಾಗತ್ತೆ. ನೋಡೋಣ ಈಗ ಫರ್ಮೆಂಟ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಗೊತ್ತಾಗ್ತಿದೆ ಅಲ್ಲ ನಿಮಗೆ? ಚೆನ್ನಾಗಿ ಬಂದಿದೆ, ಹುಳಿ ಬಂದಿದೆ. ಸೊ ಇವಾಗ ಮಿಕ್ಸ್ ಮಾಡಿಬಿಟ್ಟು ಇಡ್ಲಿಗೆ ಹಾಕೋಣ. ನೋಡಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಒಂದು ಪಿಂಚ್ ಆಫ್ ಸೋಡಾ ಹಾಕ್ತಾಯಿದ್ದೀನಿ. ಓಕೆ, ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆ ಹಚ್ಚಿಟ್ಟಿದ್ದೀನಿ, ಹಾಕ್ಬಿಟ್ಟು ಇಡ್ಲಿಗೆ ಇಡ್ಲಿ ಮಾಡೋದಕ್ಕೆ ನೀರಿಟ್ಟಿದ್ದೀನಿ. ನೀರು ಕಾಯ್ತಾ ಇದೆ. ಸೊ ಇದ್ರೊಳಗಡೆ ಇಟ್ಬಿಟ್ಟು ಸ್ಟೀಮ್ ಮಾಡೋಣ. ನೋಡಿ ಪ್ಲೇಟ್ಸ್ಗೆಲ್ಲ ಹಾಕಿಟ್ಟಿದ್ದೀನಿ. ಈಗ ಒಂದು ಸಾರಿ ಈ ರೀತಿ ಮಾಡಿಬಿಟ್ಟು ಇಟ್ಟರೆ ಆಯಿತು. ಇವಾಗ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡೋಣ. ಸಾಂಬಾರು ಕೂಡ ರೆಡಿ ಇದೆ. ನೋಡೋಣ, ಒಂದು ಹತ್ತು ನಿಮಿಷ ಆಗಿದೆ. ವಾವ್, ಸಖತ್ತಾಗಿ ಉಬ್ಬಿ ಬಂದಿದೆ ಇಡ್ಲಿ. ನೋಡೋಣ, ನೋಡಿ ಅಂಟುತ್ತಾ ಇಲ್ಲ ಅಂದರೆ ಇಡ್ಲಿ ರೆಡಿಯಾಗಿದೆ ಅಂತ ತೆಗ್ದಿಡೋಣ. ಫಸ್ಟು ಇಡ್ಲಿ ಪ್ಲೇಟ್ಸ್ ಎತ್ತಿಟ್ಬಿಟ್ಟು ನೋಡಿ ಸ್ವಲ್ಪ ನೀರನ್ನ ಈ ರೀತಿ ಚುಮ್ಕಿಸ್ಬೇಕು. ಆವಾಗ ನೀಟಾಗಿ ಇಡ್ಲಿ ಬರುತ್ತೆ. ಸಡನ್ನಾಗಿ ಎತ್ತಕ್ಕೆ ಹೋಗಬೇಡಿ, ಒಂದು ತರ್ಟಿ ಸೆಕೆಂಡ್ಸ್ ಹಾಗೆ ಬಿಟ್ಬಿಟ್ಟು ಆಮೇಲೆ ಎತ್ತಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಎಲ್ಲ ಕಲಿಸ್ಕೊಂಬಿಡುತ್ತೆ. ಓಕೆನಾ?
ಇವಾಗ ತೆಗಿತೀನಿ. ಎಷ್ಟು ಸಾಫ್ಟಾಗಿದೆ ನೋಡಿ. ಗೊತ್ತಾಗ್ತಿದೆ ಅಲ್ಲ? ವಾವ್, ತುಂಬ ಚೆನ್ನಾಗಿ ಬಂದಿದೆ. ಈಗ ಇಡ್ಲಿಗೆ ಹಿತ್ಕಿನ ಬೇಳೆ ಸಾಂಬಾರು ರೆಡಿ ಇದೆ. ಯಾ, ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿದೆ ಅಂತ. ವಾವ್. ಹಾಯ್ ಮಿಂಚು, ಮಿಂಚು ಸ್ಕೂಲ್ಗೆ ಹೊರಟ.
ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.